ಸ್ವಾಗತ. ನಾನ್ ನಮ್ರತಾ ರಾವ್. ನ್ಯೂಸ್ ಅಲರ್ಟ್ ಬಿತ್ತರಿಸಿದಂತಹ ಸುದ್ದಿಗೆ ಕೇವಲ 2 ದಿನಗಳಲ್ಲಿ ಅಧಿಕಾರಿಗಳು ರಸ್ತೆಗೆ ಇಳಿದು ಕಾರ್ಯಾಚರಣೆ ನಡೆಸಿದ್ದಾರೆ. ರಸ್ತೆ ಅಪಘಾತಗಳನ್ನ ತಪ್ಪಿಸೋದಕ್ಕೆ ರಸ್ತೆ ಮತ್ತು ಪಾದಚಾರಿ ಒತ್ತುವರಿ ತೆರವಿಗೆ 3 ದಿನಗಳ ಕಾಲಾವಕಾಶ ನೀಡಿದ ನಗರಸಭೆ ಅಧಿಕಾರಿಗಳು. ಪೌರಾಯುಕ್ತ ಜಿಎನ್ ಚಲಪತಿ ಈ ಬಗ್ಗೆ ಮಾತನಾಡಿದ್ದಾರೆ. ಚಿಂತಾಮಣಿ ನಗರಸಭೆ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ನಗರದ ರಸ್ತೆಗಳ ಒತ್ತುವರಿ, ಫುಟ್ಪಾತ್ಗಳ ಒತ್ತುವರಿಯನ್ನ ತೆರವುಗೊಳಿಸೋದಕ್ಕೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ ಅಂತ ಹೇಳಿದ್ದಾರೆ. ನಗರದಲ್ಲಿ ಇತ್ತೀಚೆಗೆ ಅಪಘಾತಗಳು ಹೆಚ್ಚಾಗ್ತಾ ಇರುವ ಹಿನ್ನೆಲೆ ನಗರಸಭೆ ಅಧಿಕಾರಿಗಳು ಮತ್ತು ಪೊಲೀಸರು ಅಂಗಡಿಗಳಿಗೆ ಭೇಟಿ ನೀಡಿ ವ್ಯಾಪಾರಿಗಳಿಗೆ ಅರಿವು ಮೂಡಿಸಿದ್ರು. ಇತ್ತೀಚೆಗೆ ನಗರದಲ್ಲಿ ದ್ವಿಚಕ್ರ ವಾಹನದ ಅಪಘಾತದಲ್ಲಿ ದಂಪತಿಗಳು ರಸ್ತೆಯಲ್ಲೇ ಮೃತಪಟ್ಟರು. ಒತ್ತುವರಿಯಿಂದ ಸಾರ್ವಜನಿಕರಿಗೆ ಮತ್ತು ವಾಹನ ಚಾಲಕ ಮತ್ತು ಸವಾರರಿಗೆ ತೊಂದರೆಯಾಗ್ತಾ ಇದೆ. ಇನ್ನು ಸಾರ್ವಜನಿಕರ ಓಡಾಟಕ್ಕೆ ಅನುಕೂಲ ಮಾಡಿಕೊಡುವ ಹಿನ್ನೆಲೆಯಲ್ಲಿ ಒತ್ತುವರಿದಾರರಿಗೆ ಸ್ವಯಂ ತೆರವುಗೊಳಿಸೋದಕ್ಕೆ 3 ದಿನಗಳ ಕಾಲಾವಕಾಶವನ್ನ ನೀಡಲಾಗಿದೆ. ಅನಂತರ ಪುರಸಭೆ ದಂಡ ವಿಧಿಸಿ ತೆರವುಗೊಳಿಸಲಾಗುವುದು ಹಾಗೂ ಮೊಕದ್ದಮೆಯನ್ನ ಹೂಡಲಾಗುವುದು ಅಂತ ಹೇಳಿದ್ದಾರೆ. ಇನ್ನು ಇದರಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ, ಸುಳ್ಳು ಆರೋಪಗಳನ್ನ ಮಾಡುವುದು ಬೇಡ. ಯಾರ ಹೊಟ್ಟೆಯ ಮೇಲೆ ಒಡೆಯುವುದು ನಮ್ಮ ಉದ್ದೇಶವಲ್ಲ. ಅಪಘಾತಗಳನ್ನ ತಡೆಗಟ್ಟೋದಕ್ಕೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಕ್ರಮ ಕೈಗೊಳ್ಳಲಾಗ್ತಿದೆ. ಸಾರ್ವಜನಿಕರು ಕೂಡ ಒತ್ತುವರಿದಾರರಿಗೆ ತಿಳಿ ಹೇಳಬೇಕು ಅಂತ ಮನವಿಯನ್ನ ಮಾಡಿದ್ದಾರೆ.
ಚಿಂತಾಮಣಿ ನಗರದ ವ್ಯಾಪಾರಸ್ಥರಲ್ಲಿ ಮನವಿ ಮಾಡ್ತೇನೆ. ಈಗಾಗಲೇ ನೀವು ಸಹ ಪತ್ರಿಕೆಗಳಲ್ಲಿ ಮತ್ತು ದೃಶ್ಯ ಮಾಧ್ಯಮಗಳಲ್ಲಿ ಗಮನಿಸಿರಬಹುದು, ಸುಮಾರು ರಸ್ತೆ ಅಪಘಾತಗಳಾಗುತ್ತಿದೆ. ಕಾರಣ ಇಷ್ಟೇ, ನೀವು ಫುಟ್ಪಾತ್ ಅನ್ನು ಒತ್ತುವರಿ ಮಾಡಿಕೊಂಡು ಮೇಲ್ಗಡೆ ಶೀಟ್ಸ್ ಹಾಕೊಂಡು ಕೆಳಗಡೆ ಮುಂದ್ಗಡೆ ಏನ್ ತಮ್ಮ ಸಾಮಗ್ರಿ ಸರಂಜಾಮುಗಳೇನಿದಾವೋ ಅಂಗಡಿ ಒಳಗಡೆ ಖಾಲಿ ಮಾಡಿಕೊಂಡು ಫುಟ್ಪಾತ್ ಆಕ್ರಮಿಸಿಕೊಂಡು ನೀವು ಮುಂದೆ ಬಂದಿರೋದ್ರಿಂದ ಆ ಬಂದು ತಗೊಳ್ಳುವಂತ ಗ್ರಾಹಕ ರಸ್ತೆಯಲ್ಲಿ ವಾಹನ ಹಾಕಿ ಚಲಿಸಬೇಕಾದ್ರೆ ಪಾದಚಾರಿಗಳಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತದೆ. ನೀವು ಗಮನಿಸಿರ್ಬೋದು, ಈಗಾಗಲೇ ಒಂದು 4-5 ಅಪಘಾತಗಳಾಗಿ ಮೃತಪಟ್ಟಿರ್ತಾರೆ. ಇದಕ್ಕೆ ಕಾರಣೀಭೂತರು ಎಲ್ಲ ನಗರಸಭೆ ಮತ್ತು ಪೊಲೀಸ್ ಇಲಾಖೆ ಕಡೆ ಬೆರಳು ತೋರಿಸ್ತಾ ಇರೋದ್ರಿಂದ ನಾನು ನಾಗರಿಕರಲ್ಲೇ ಮನವಿ ಮಾಡ್ತಾ ಇದ್ದೇನೆ, ನೀವು ಸಹ ಎಚ್ಚೆತ್ಕೊಂಡು ಆ ವರ್ತಕರಿಗೆ ತಿಳಿ ಹೇಳ್ಬೇಕು. ಯಾಕಂದ್ರೆ ಇದು ನೀವು ಓಡಾಡ್ಲಿಕ್ಕೆ ಅನುವು ಮಾಡಿಕೊಟ್ಟಿರುವಂತ ಸ್ಥಳ. ಆದ್ರಿಂದ ವರ್ತಕರಲ್ಲಿ ಮನವಿ ಮಾಡ್ತೇನೆ, ಇವತ್ತಿನ 3 ದಿನಗಳ ಕಾಲ ನೀವೇನು ಒತ್ತುವರಿ ಮಾಡ್ಕೊಂಡಿದ್ದೀರೋ ಫುಟ್ಪಾತ್ ಅನ್ನ, ಸರ್ಕಾರಿ ಫುಟ್ಪಾತ್ ಅನ್ನ, ಅದನ್ನು ಕೂಡಲೇ ತೆರವು ಮಾಡಿಸ್ಬೇಕು. ಮೇಲಾಗಿರುವಂತ ಶೀಟ್ ಸಮೇತ ನೀವು ತೆಗಿಬೇಕು. ತೆಗೆದೇ ಹೋದ ಪಕ್ಷದಲ್ಲಿ ನಗರಸಭೆಯಿಂದನೇ ನಾವೇ ತೆಗಿತೀವಿ. ಬೆಳಗಿನ ಜಾವನೇ ನಾವು ಕಾರ್ಯಾಚರಣೆ ಮಾಡ್ತೀವಿ. ಮಾಡಿ ಅದ್ರ ಜೊತೆ ಬರುವಂತ ಒಂದು ಏನಿದೆ ಅದಕ್ಕೆ ದಂಡನ ಸಹ ಮುನ್ಸಿಪಲ್ ಆಕ್ಟ್ ಪ್ರಕಾರ ದಂಡ ಹಾಕಿ ನಿಮ್ಮ ವಿರುದ್ಧ ನಾವು ಠಾಣೆಗಳಲ್ಲಿ ಮೊಕದ್ದಮೆಗಳು ಹೂಡಬೇಕಾಗ್ತದೆ. ದಯವಿಟ್ಟು ಇದಕ್ಕೆ ಅವಕಾಶ ಕೊಡದೆ ಸಾರ್ವಜನಿಕರು ದಯವಿಟ್ಟು ಪಾದಚಾರಿಗಳಿಗೆ ಓಡಾಡಲಿಕ್ಕೆ ಅನುಕೂಲ ಮಾಡಿಕೊಡಿ. ಮತ್ತೊಮ್ಮೆ ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಇದನ್ನು ಯಾವುದೇ ರೀತಿ ಬೇರೆ ತರ ಡೈವರ್ಟ್ ಮಾಡೋದು ಬೇಡ. ನಾವು ಯಾವುದೇ ವಿರುದ್ಧವಾಗಿಲ್ಲ, ನಾವು ಯಾವುದೇ ಒಂದು ಇದ್ರ ಪರವಾಗಿಲ್ಲ.
ಹೊಟ್ಟೆ ಮೇಲೆ ಹೊಡಿತಾ ಇದಾರೆ, ಬೀದಿ ಬದಿ ವ್ಯಾಪಾರಸ್ಥರನ್ನ ಪಕ್ಕಕ್ಕೆ ತಳ್ತಾ ಇದಾರೆ ಅಂತ ಈ ತರ ಹೇಳಿದ್ರು ಸಹ ಸರಿ ಇಲ್ಲ. ನಾವ್ ಏನ್ ಮಾಡ್ತೀವಿ ಸಾರ್ವಜನಿಕ ಹಿತದೃಷ್ಟಿಯಿಂದಾನೇ ಮಾಡ್ತಾ ಇರ್ತೀವಿ. ಆದುದರಿಂದ ದಯವಿಟ್ಟು ಅಂಗಡಿ.
ಸಿನಾ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಇಮ್ರಾನ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇಮ್ರಾನ್, ಏನಿದು ಈಗ ಯಾವ ರೀತಿ ಮುಂದಿನ ಕ್ರಮವನ್ನ ಕೈಗೊಂಡಿದ್ದಾರೆ ಅಧಿಕಾರಿಗಳು? ನಮ್ಮ ನ್ಯೂಸ್ ಅಲರ್ಟ್ ವಾಹಿನಿಯಲ್ಲಿ ಸುದ್ದಿ ಬಿತ್ತರವಾದ ನಂತರ ಆಗ್ತಿರುವಂತಹ ಬೆಳವಣಿಗೆ ಇದು ಏನಿದೆ, ಇದರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್?
ಖಂಡಿತ ಅಮೃತ, ಏನಂತ ಹೇಳಿದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ವಾಣಿಜ್ಯ ನಗರಿ ಅಂತಾನೆ ಹೆಸರುವಾಸಿ ಆಗಿರ್ತಕ್ಕಂತ ಚಿಂತಾಮಣಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಅಪಘಾತಗಳು ನಡೀತಾ ಇತ್ತು. ಈ ಹಿನ್ನೆಲೆಯಲ್ಲಿ ನಮ್ಮ ಸುದ್ದಿ ವಾಹಿನಿಯಲ್ಲಿ ಅಂದ್ರೆ ನ್ಯೂಸ್ ಅಲರ್ಟ್ ಸುದ್ದಿ ವಾಹಿನಿಯಲ್ಲಿ ಇದನ್ನ ಬಿತ್ತರಿಸಿದ ನಂತರ ಈಗ ಏನು ಶನಿವಾರ ಏನು ಅಪಘಾತ ನಾವು ನಿಂತಿದ್ದ ಸ್ಥಳದಲ್ಲೇ ಅಪಘಾತ ಆಗಿತ್ತು. ಏನಂದ್ರೆ ಆ ಕಡೆ ಈ ಕಡೆ ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡು ಅದೇ ಗಾಡಿಗಳು ನಿಲ್ಸೋದು ಪ್ರಯಾಣಿಕರೇ ಅಲ್ಲಿ ಓಡಾಡ್ತಕ್ಕಂತ ಜನರಿಗೆ ತೊಂದರೆ ಆಗ್ತಾ ಇತ್ತು. ಅದ್ರ ಬಗ್ಗೆ ನಮ್ಮ ಸುದ್ದಿ ವಾಹಿನಿಯಲ್ಲಿ ಬಿತ್ತರಿಸ್ತಾ ಒಂದು ಸುಮಾರು ಶನಿವಾರ ಬಿತ್ತರಿಸ್ತಿದ್ವಿ. ಅದೇ ಸೋಮವಾರ ಮಂಗಳವಾರ ಅದನ್ನ ಕಾರ್ಯಾಚರಣೆ ಒಂದು ಜಂಟಿಯಾಗಿ ಕಮಿಷನರ್ ಚಲಪತಿ ಮತ್ತು ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ಏನು DVSP Muralidhar ಆಗಿರ್ಬೋದು ಮತ್ತೆ ವಿಜಯ್ ಕುಮಾರ್ ನಗರ ಸರ್ ಎಲ್ಲ ಕಾರ್ಯಾಚರಣೆ ಮಾಡಿ ಏನೋ ಈಗ 3 ದಿನ ಕಾಲ ಅವಕಾಶ ಕೊಟ್ಟಿದ್ದಾರೆ, ಅದನ್ನ ತೆರವು ಮಾಡ್ಬೇಕು ಸ್ವಯಂ ಪ್ರೇರಿತವಾಗಿ, ಇಲ್ಲವಾದಲ್ಲಿ ಅದರ ಬಗ್ಗೆ ನಾವು ಕಾನೂನು ಮೊಕದ್ದಮೆಯನ್ನ ನೀಡ್ತೀವಿ ಅಂತ ಹೇಳ್ಬಿಟ್ಟು ಏನು ಕಮಿಷನರ್ ಇದ್ದಾರೆ ಅದನ್ನ ಮನವಿ ಮಾಡ್ಕೊಂಡಿದ್ದಾರೆ ಅಮೃತ.
ಅಲ್ಲ, ಅಲ್ಲಿ ಈಗ ಏನು ತೆರವುಗೊಳಿಸ್ತಾ ಇದಾರೆ ಒತ್ತುವರಿ, ಅವರು ಇದ್ರ ಬಗ್ಗೆ ಏನಾದ್ರು ಗಲಾಟೆ ಮಾಡುವಂತಹ ಚಾನ್ಸಸ್ ಏನಾದ್ರು ಇದೆಯಾ ಅಥವಾ ಗಲಾಟೆ ಮಾಡ್ತಾ ಇದಾರಾ, ಪ್ರತಿಭಟನೆಗಳೇನಾದ್ರು ಆಗ್ತಾ ಇದೆಯಾ, ಹೇಗೆ ಅಂತ?
ಖಂಡಿತ ಅಮೃತ, ಏನಂತ ಹೇಳಿದ್ರೆ ಇದು ರಾಜಕೀಯವಂತಲ್ಲ. ಈ ಹಿನ್ನೆಲೆಯಲ್ಲಿ ಉನ್ನತ ಶಿಕ್ಷಣ ಸಚಿವರು ಏನು ಚಿಂತಾಮಣಿ ಡೆವಲಪ್ಮೆಂಟ್ ನಗರವನ್ನು ಹೆಚ್ಚಾಗಿ ಮಾಡಬೇಕು ಅಂತ ಹೇಳಿ ಏನು ಪಣ ತೊಟ್ಟಿದ್ದಾರೆ, ಕೋಟ್ಯಾಂತರ ಹಾಕಿ ಏನು ಈ ವೃತ್ತಗಳನ್ನ ಅಗಲೀಕರಣ ಮಾಡಿ ಒಂದು ಸಾರ್ವಜನಿಕ ಅನುಕೂಲ ಮಾಡ್ಬೇಕಂತೇಳಿ ಏನು ಪಣ ತೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅದನ್ನ ಎಲ್ಲಾ ಸಹಕಾರ ನೀಡಬೇಕು ಮತ್ತೆ ಯಾವುದೇ ರಾಜಕೀಯವನ್ನು ಬಳಸದೆ ಎಲ್ಲರೂ ನಮ್ಮ ಅಧಿಕಾರಿಗಳನ್ನ ಸಹಕಾರ ನೀಡಿದ್ರೆ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತಕ್ಕಂಥ ಮಾತುಗಳನ್ನ ಏನು GN Chalapathi commissioner ಇದ್ದಾರೆ ಅವರು ಮನವಿ ಸಹ ಮಾಡ್ಕೊಂಡಿದ್ದಾರೆ ಅಮೃತ.
ಹ್ಮ್ ಹ್ಮ್ ಅಂದ್ರೆ ಈಗ ಅಂಗಡಿಗಳು ಕಂಪ್ಲೀಟ್ ಆಗಿ ಈಗ ಅಂಗಡಿಗಳೇನು ಇರ್ತವೆ ಅಂತವ್ರದ್ದು ಅಂಗಡಿಗಳೆಲ್ಲ ಹೋಗ್ತಾವಲ್ಲ, ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಏನಾದ್ರು ಮಾಡ್ತಾ ಇದಾರಾ ಎಲ್ಲಾದ್ರೂ ಬೇರೆ ಕಡೆ?
ಅಮೃತ, ಏನಂತ ಹೇಳಿದ್ರೆ ಅಂಗಡಿಗಳು ಏನು ಅಂಗಡಿಗಳು ಇಟ್ಕೊಂಡಿರ್ತಾರೆ, ಅದ್ರ ಮುಂದೆ ಅವ್ರದೇ ಆದಿರ್ತಕ್ಕಂತ ವಸ್ತುಗಳನ್ನ ಇಟ್ಕೊಂಡು ಅದ್ರ ಮುಂದೆ ಪದೇ ಪದೇ ಮರುಗಳಿಸ್ತಾ ಇರ್ತಕ್ಕಂತ ಒಂದು ವಿಚಾರವಾಗಿ ಪೊಲೀಸರು ಸಹ ಇದ್ರ ಬಗ್ಗೆ ಬಹಳ ಸೂಕ್ಷ್ಮವಾಗಿ ಪರಿಗಣಿಸಿ ಮತ್ತೆ ಕಮಿಷನರು ಸಹ, ಯಾಕಂದ್ರೆ ಇದು ನಗರಸಭೆ ವ್ಯಾಪ್ತಿಗೆ ಬರ್ತಕ್ಕಂತ ನಗರವಾಗಿರೋದ್ರಿಂದ ಮತ್ತೆ ಪೊಲೀಸರು ಸಹ ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಿ ಇದನ್ನ ಯಾವುದೇ ರೀತಿಯಲ್ಲಿ ಸಾರ್ವಜನಿಕ ತೊಂದರೆ ಆಗ್ಬಾರ್ದು, ಇದು ಏನ್ ಪಾದಚಾರಿಗಳಿಗೆ ನಡ್ಕೊಂಡು ಹೋಗ್ತಾ ಇರ್ತಕ್ಕಂತ ತೊಂದರೆ ಆಗ್ಬಾರ್ದು, ಮತ್ತೆ ಮಕ್ಕಳು ಸಹ ಏನ್ ಓಡಾಡ್ತಾ ಇರ್ತಾರೆ ಪಾದಚಾರಿಗಳಲ್ಲಿ ಅದನ್ನ ತೊಂದರೆ ಆಗ್ಬಾರ್ದು ಅಂತಕ್ಕಂತ ವಿಚಾರವಾಗಿ ಬಹಳ ಪರಿಗಣಿಸಿ ಅದನ್ನ ವಿಚಾರವಾಗಿ ಇದನ್ನ ತೆರವು ಮಾಡಕ್ಕೆ ಮುಂದಾಗಿದ್ದಾರೆ ಅಮೃತ.
ಹ್ಮ್ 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 ಓಕೆ, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ ಇಮ್ರಾನ್.
ಆದುದರಿಂದ ದಯವಿಟ್ಟು ಅಂಗಡಿ ಮಾಲೀಕರು ಏನಿದ್ದೀರಾ ಫುಟ್ಪಾತ್ ಅನ್ನ ದಯವಿಟ್ಟು ತೆರವುಗೊಳಿಸಬೇಕು. ಅದೇ ರೀತಿ ಮುಂದುವರೆದ ಭಾಗವಾಗಿ ಈಗಾಗಲೇ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸ್ಥಳೀಯ ಶಾಸಕರು ಡಲ್ಟ್ ಅನ್ನೋ ಒಂದು ಯೋಜನೆ ಅಡಿಯಲ್ಲಿ ಸುಮಾರು ಕೋಟ್ಯಾಂತರ ರೂಗಳನ್ನು ನಗರಕ್ಕೆ ಫುಟ್ಪಾತ್ ಮಾಡಲಿಕ್ಕೆ ಮತ್ತು ರಸ್ತೆಯಲ್ಲಿ ವಿಶೇಷವಾದ ಒಂದು ದೀಪಾಲಂಕಾರ ಮಾಡಲಿಕ್ಕೆ ಮತ್ತು ಒಂದು ಏನು ನಮ್ಮದು ಆಜಾದ್ ಚೌಕ್ ಇದೆ, ಕೋಲಾರ ಸರ್ಕಲ್ ಇರ್ಬೋದು, ಬೆಂಗಳೂರು ಸರ್ಕಲ್ ಇರ್ಬೋದು, ಮತ್ತೆ ವಾಲ್ಮೀಕಿ ವೃತ್ತ ಇರ್ಬೋದು, ಅಗಲೀಕರಣ ಮತ್ತು ಸೌಂದರ್ಯೀಕರಣ ಮಾಡಲಿಕ್ಕೆ ಈಗಾಗಲೇ ಕೋಟ್ಯಾಂತರ ರೂಪಾಯಿ ಹಣ ಬಂದಿದೆ. ಸೊ ನಾಗರಿಕರಿಗೆ ಮುಕ್ತವಾಗಿ ಓಡಾಡ್ಲಿಕ್ಕೆ ನಾವೀಗಾಗಲೇ ಎಲ್ಲ ಸಹ ಮಾಡಲಿಕ್ಕೆ ನಗರಸಭೆ ಮತ್ತು ನಮ್ಮ ಸ್ಥಳೀಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಎಲ್ಲ ನಗರಸಭೆ ಸದಸ್ಯರು ಕಾರ್ಯೋನ್ಮುಖರಾಗಿದ್ದೇವೆ. ಆದ್ರಿಂದ ನಾನು ಮನವಿ ಮಾಡ್ತೇನೆ, ದಯವಿಟ್ಟು ಫುಟ್ಪಾತ್ ಅನ್ನ ತೆಗೆಸಬೇಕಂತ, ಸಾರ್ವಜನಿಕರು ಓಡಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕಂತ ಕೇಳಿದ್ದೀನಿ. ಅದೇ ರೀತಿಯಾಗಿ ಪೊಲೀಸ್ ಇಲಾಖೆ ನಮ್ಮನ್ನು ಸಹ ಮನವಿ ಮಾಡಿದೆ, ಅಪಘಾತಗಳಾಗಲಿಕ್ಕೆ ಮುಖ್ಯವಾದಂಥ ಕಾರಣ ಫುಟ್ಪಾತ್ ಅಂತ. ಸೊ ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸುತ್ತಾ, ಮುಂದುವರೆದ ಭಾಗವಾಗಿ ಏನು ಪೊಲೀಸ್ ಇಲಾಖೆಗೆ ಅವರು ಸಹ ನಾನು ಮನವಿ ಮಾಡ್ತೇನೆ, ಆಡ್ ನಂಬರ್ E1 number ಸಾಧ್ಯವಾದಷ್ಟು ಮಾಡಿ. ಒಂದ್ ಕಡೆ ಒಂದ್ ದಿವಸ ಇನ್ನೊಂದ್ ಕಡೆ ಇನ್ನೊಂದ್ ದಿವಸ ಹಾಕೋದ್ರಿಂದ ಅಪಘಾತಗಳು ಕಡಿಮೆ ಆಗ್ಬೋದು ಮತ್ತು ಪಾರ್ಕಿಂಗ್ ಸಹ ಅಚ್ಚುಕಟ್ಟಾಗಿ ಬರುತ್ತೆ ಅಂತ ನಿಮ್ ಜೊತೆ ನಗರಸಭೆ ಸಹಕರಿಸುತ್ತೆ ಅಂತ ಹೇಳ್ತಾ, ನಗರಸಭೆಗೆ ಸಹಕರಿಸ್ತೀರ ಅಂತ ತಮ್ಮಲ್ಲಿ ನಾನು ಮನವಿ ಮಾಡ್ತೇನೆ. ಮತ್ತೊಮ್ಮೆ ಸ್ಪಷ್ಟೀಕರಿಸ್ತಾ ಇದ್ದೇನೆ, ಇದು ನಾವು ಯಾರು ವಿರುದ್ಧವೂ ಸಹ ಮಾಡ್ತಾ ಇಲ್ಲ, ಯಾರು ಹೊಟ್ಟೆ ಮೇಲೂ ಸಹ ಹೊಡಿತಾ ಇಲ್ಲ. ಇದನ್ನ ಬೇರೆ ತರ ತಿಳಿಸೋದಕ್ಕೆ ದಯವಿಟ್ಟು ಅವಕಾಶ ಮಾಡ್ಕೊಡ್ಬೇಡಿ. ನಮ್ಮ ಉದ್ದೇಶ ಫುಟ್ಪಾತ್ ಅನ್ನ ತೆರವುಗೊಳಿಸಬೇಕು, ಜನರು ಪ್ರಾಣ ಉಳಿಸ್ಬೇಕನ್ನೋದು ನಮ್ಮ ಏಕಮಾತ್ರ ಧ್ಯೇಯವಾಗಿರ್ತದೆ. ಚಿಂತಾಮಣಿ ನಗರದ ವ್ಯಾಪಾರಸ್ಥರಲ್ಲಿ ಮನವಿ ಮಾಡ್ತೇನೆ. ಈಗಾಗಲೇ ನೀವು ಸಹ ಪತ್ರಿಕೆಗಳಲ್ಲಿ ಮತ್ತು ದೃಶ್ಯ ಮಾಧ್ಯಮಗಳಲ್ಲಿ ಗಮನಿಸಿರಬಹುದು, ಸುಮಾರು ರಸ್ತೆ ಅಪಘಾತಗಳಾಗುತ್ತಿದೆ. ಕಾರಣ ಇಷ್ಟೇ, ನೀವು ಫುಟ್ಪಾತ್ ಅನ್ನು ಒತ್ತುವರಿ ಮಾಡಿಕೊಂಡು ಮೇಲ್ಗಡೆ ಶೀಟ್ಸ್ ಹಾಕೊಂಡು ಕೆಳಗಡೆ.